ಹಿಂದೂ ಮುಖಂಡರ ಹತ್ಯೆಗೆ ಸ್ಕೆಚ್ ರೂಪಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ breaking news ಬರ್ತಿದೆ. ಓಕೆ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಜ್ವಲ್ ಅಮೀನ್ ನೇರ ಸಂಪರ್ಕದಲ್ಲಿ. ಎಸ್ ಪ್ರಜ್ವಲ್, ಯಾರು ಅವರನ್ನ ಕೊಲ್ಬೇಕು ಅಂತ ಪ್ಲಾನ್ ಮಾಡ್ಕೊಂಡಿರೋದು?
ಆ ಖಂಡಿತವಾಗ್ಲೂ ಈಗಾಗಲೇ ದಕ್ಷಿಣ ಕನ್ನಡ ಜಿಲ್ಲೆ ಉದ್ವಿಗ್ನಗೊಂಡಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈ ಹಿಂದೂ ಪರ ಸಂಘಟನೆಯ ಮೂವರು ಪ್ರಮುಖರೇನಿದ್ದಾರೆ ಅವರ ಹತ್ಯೆಗೆ ಸ್ಕೆಚ್ ಆಗಿ ಸ್ಕೆಚ್ ಹಾಕಲಾಗಿದೆ ಎಂಬ ಸುದ್ದಿ ಬಹಿರಂಗ ಆಗುತ್ತಿದ್ದಂತೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದು ಕೂಡ ಹಿಂದೂ ಪರ ಸಂಘಟನೆಯಲ್ಲಿ ಆಕ್ರೋಶ ವ್ಯಕ್ತವಾಗಿದೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಹಿಂದೂ ಪರ ಸಂಘಟನೆಯ ಫೈರ್ ಬ್ರ್ಯಾಂಡ್ ಆಗಿರುವಂತಹ sharan pumpwell ಆಗಿರ್ಬೋದು, ಅದೇ ರೀತಿ ಜಗಶ್ jagadeesh shenava ಆಗಿರ್ಬೋದು, ಅದೇ ರೀತಿ ಆರ್ ಎಸ್ ಎಸ್ ಮುಖಂಡ kalladka prabhakar bhat ಇರ್ಬೋದು, ಇವು ಇವರು ದಕ್ಷಿಣ ಕನ್ನಡ ಜಿಲ್ಲೆಯ ಪ್ರಮುಖ ಹಿಂದೂ ಹಿಂದೂ ಮುಖಂಡರಂತಾನೆ ಎನಿಸಿಕೊಂಡವರು. ಇವರ ಹತ್ಯೆಗೆ ಸ್ಕೆಚ್ ಆಗಿದೆ ಎಂಬ ಸುದ್ದಿ ಸಿಗುತ್ತಿದ್ದಂತೆ ಪೊಲೀಸ್ ಕೂಡ ಒಂದು ಬಿಗಿ ಸೆಕ್ಯೂರಿಟಿಯನ್ನ ಕೂಡ ಅವರಿಗೆ ಮೂವರಿಗೆ ಕೊಟ್ಟಿರುವಂತದ್ದು. ಈಗಾಗಲೇ sharan pumpwell ಅವರನ್ನ ನಿರ್ಜನ ಪ್ರದೇಶಕ್ಕೆ ನಿನ್ನೆ ರಾತ್ರಿ ಕರೆದುಕೊಂಡು ಹೋಗಲಾಗಿದೆ ಎಂಬ ಮಾಹಿತಿಯು ಕೂಡ ಈಗಾಗಲೇ ಟಿವಿ ಫೈವ್ಗೂ ಕೂಡ ಮಾಹಿತಿ ಲಭ್ಯವಾಗಿರುವಂತದ್ದು. ಅದೇ ರೀತಿಯಾಗಿ ಈಗಾಗಲೇ ಟಿವಿ ಫೈವ್ ಜೊತೆ ಮಾತಾಡಿ ಮಾತಾಡಿದಂತಹ ಕಲ್ಲಡ್ಕ ಪ್ರಭಾಕರ್ ಕೂಡ ಪ್ರಭಾಕರ್ ಭಟ್ ಅವರು ಕೂಡ ಈಗಾಗಲೇ ಒಂದು ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ನಂಗೆ ಕೂಡ ಇದರ ಬಗ್ಗೆ ಮಾಹಿತಿ ಸಿಕ್ಕಿದೆ, ಆದ್ರೆ ಯಾರು ಈ ಬಗ್ಗೆ ಸ್ಕೆಚ್ ಹಾಕಿದ್ದಾರೆ ಎಂಬ ಮಾಹಿತಿ ನನಗೆ ಸಂಪೂರ್ಣವಾಗಿ ಲಭ್ಯವಾಗಿಲ್ಲ. ಪೊಲೀಸರವರು ಇಂದು ಬೆಳಿಗ್ಗೆ ನನ್ನನ್ನು ಭೇಟಿಯಾಗಿದ್ದಾರೆ, ಇದರ ಬಗ್ಗೆ ಮಾಹಿತಿಯನ್ನ ಕೂಡ ಕೊಟ್ಟಿದ್ದಾರೆ ಎಂಬ ಮಾಹಿತಿಯನ್ನ ಆರ್ ಎಸ್ ಎಸ್ ಮುಖಂಡರಾಗಿರುವಂತಹ kalladka prabhakar bhat ಅವರು ಕೊಟ್ಟಿರುವಂತದ್ದು. ಅವರು ಟಿವಿ ಫೈವ್ ಜೊತೆ ಮಾತಾಡಿದ ಸಂದರ್ಭದಲ್ಲಿ ನಂಗೆ ಕೂಡ ಇದರ ಬಗ್ಗೆ ಮಾಹಿತಿ ಇಲ್ಲ, ಆದ್ರೆ ಅವರು ಸ್ಕೆಚ್ ಹಾಕಿದ್ದಾರೆ ಎಂಬ ಮಾಹಿತಿ ನಂಗೆ ಸಿಕ್ಕಿದೆ ಅಂತ ಹೇಳಿದ್ದಾರೆ. ಅದೇ ರೀತಿಯಾಗಿ ಪೊಲೀಸರು ಈಗಾಗಲೇ ನನ್ನನ್ನ ಬೇರೆ ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡು ಹೋಗಿ ಹೋಗ ಹೋಗ್ತಿದ್ದಾರೆ ಎಂಬ ಮಾಹಿತಿಯು ಕೂಡ ಅವರು ಕೊಟ್ಟಿರುವಂತದ್ದು. ಅದೇ ರೀತಿಯಾಗಿ jagadeesh shenava, ಅದೇ ರೀತಿ sharan pumpwell ಅವರನ್ನ ಕೂಡ ಈಗಾಗಲೇ ಫುಲ್ ಸೆಕ್ಯೂರಿಟಿಯನ್ನ ಕೊಡಲಾಗಿದೆ ಎಂಬ ಮಾಹಿತಿಯನ್ನ ಕೂಡ ಕೊಟ್ಟಿರುವ ಸಿಕ್ಕಿರುವಂತದ್ದು. ಯಾಕಂದ್ರೆ ಈ ಮೂವರೇನಿದ್ದಾರೆ ಅವರು ದಕ್ಷಿಣ ಕನ್ನಡ ಜಿಲ್ಲೆ, ಅದರಲ್ಲೂ ಕರಾವಳಿ ಭಾಗದಲ್ಲಿ ಫೈರ್ ಬ್ರ್ಯಾಂಡ್ ಎಂದೇ ಗುರುತಿಸಿಕೊಂಡ ಗುರುತಿಸಿಕೊಂಡವರು. ಅದು ಕೂಡ ಹಿಂದೂ ಪರ ಸಂಘಟನೆಯಲ್ಲಿ ಒಂದು ಒಂದು ಯಾವುದೇ ಒಂದು ಘಟನೆ ನಡೆದ್ರು ಕೂಡ ಪ್ರಮುಖವಾಗಿ ಇವರು ಮೂವರು ಆ ಒಂದು ಸ್ಥಳದಲ್ಲಿ ಇದ್ದೇ ಇರ್ತಾರೆ. ಆ ಒಂದು ನಿಟ್ಟಿನಲ್ಲಿ ಈ ಮೂವರಿಗೆ ಹತ್ಯೆಗೆ ಸ್ಕೆಚ್ ಹಾಕ ಒಂದು ಪ್ಲಾನ್ ಮಾಡ ಮಾಡಲಾಗಿದೆ ಎಂಬ ಮಾಹಿತಿಯು ಕೂಡ ಲಭ್ಯವಾಗಿರುವಂತದ್ದು. ಅದೇ ರೀತಿಯಾಗಿ ಶರಣ್ ಪಂಪೇಲ ಪಂಪೇಲ್ ಅವರಿಗೂ ಕೂಡ ನಿನ್ನೆ ರಾತ್ರಿ ಈ ಒಂದು ಮಾಹಿತಿ ಸಿಕ್ಕಿರೋದ್ರಿಂದ ಅವರಿಗೂ ಕೂಡ ಪೊಲೀಸ್ ಬಿಗಿ ಪೊಲೀಸ್ ಸೆಕ್ಯೂರಿಟಿಯನ್ನ ಕೂಡ ಕೊಟ್ಟ ಕೊಡಲಾಗಿದೆ ಎಂಬ ಮಾಹಿತಿಯು ಕೂಡ ಈಗಾಗಲೇ ಟಿವಿ ಫೈವ್ಗೂ ಕೂಡ ಲಭ್ಯವಾಗಿರುವಂತದ್ದು. ಅದೇ ರೀತಿಯಾಗಿ ಕಲ್ಲಡ್ಕ ಭಟ್ ಅವರ ಶಾಲೆ ಏನಿದೆ ಅಲ್ಲಿಗೂ ಕೂಡ ಬಿಗಿ ಸೆಕ್ಯೂರಿಟಿಯನ್ನ ಕೂಡ ಕೊಡಲಾಗಿದೆ ಎಂಬ ಮಾಹಿತಿಯನ್ನ ಕೂಡ ಇಲ್ಲಿಯ ಕಮಿಷನರ್ ಎಸ್ ಪಿ ಅವರು ಕೂಡ ಕೊಟ್ಟಿರುವಂತದ್ದು. ಅದಕ್ಕೆ ಸಂಬಂಧಿಸಿದಂತೆ ಈಗಾಗಲೇ jagadeesh shenava ಏನಿದ್ದಾರೆ ಅವರು ಈಗಾಗಲೇ ಮೊಬೈಲ್ ಕೂಡ ಸ್ವಿಚ್ ಆಫ್ ಆಗಿರುವಂತದ್ದು. ಯಾಕಂದ್ರೆ ಒಂದು ಸೆಕ್ಯೂರಿಟಿ ಪರ್ಪಸ್ ಆಗಿರ್ಬೋದು, ಅದೇ ರೀತಿ ಒಂದು ಸೆಕ್ಯೂರಿಟಿ ಪರ್ಪಸ್ ಹಿನ್ನೆಲೆಯಲ್ಲಿ ಕೂಡ jagadeesh shenava ಅವರ ಮೊಬೈಲ್ ಸ್ವಿಚ್ ಆಫ್ ಆಗಿದೆ. ಅದೇ ರೀತಿ ಶರಣ್ ಪಂಪೇಲ್ ಅವರು ಕೂಡ ಕಾಂಟ್ಯಾಕ್ಟ್ಗೆ ಕಾಂಟ್ಯಾಕ್ಟ್ಗೆ ಸಿಗ್ತಾ ಇಲ್ಲ. ಅದೇ ರೀತಿ ಈಗಾಗಲೇ ಟಿವಿ ಫೈವ್ ಜೊತೆ kalladka prabhakar bhat ಅವರು ಮಾತಾಡಿದ್ದಾರೆ, ಅವರು ಕೂಡ ಮಾಹಿತಿಯನ್ನ ಕೂಡ ಕೊಟ್ಟಿರುವಂತದ್ದು. ನಂಗೆ ಈ ಈ ಬಗ್ಗೆ ಮಾಹಿತಿ ಇದೆ, ಪೊಲೀಸರು ನನ್ನನ್ನ ನಿರ್ಜನ ಪ್ರದೇಶಕ್ಕೆ ಕರ್ಕೊಂಡು ಹೋಗಿದ್ದ ಹೋಗ್ತಿದ್ದಾರೆ ಎಂಬ ಮಾಹಿತಿಯು ಕೂಡ ಲಭ್ಯವಾಗಿರುವಂತದ್ದು. ದಿವ್ಯಾ,
ಓಕೆ, ಈಗ ಈ ಹಿಂದೆ ಯಾವತ್ತಾದ್ರೂ ಬೆದರಿಕೆ ಕರೆಗಳು ಆ ರೀತಿ ಬರ್ತಾ ಇತ್ತಾ ಇವ್ರು ಮೂರು ಜನಕ್ಕೆ?
ಹಾ, ಖಂಡಿತವಾಗ್ಲೂ ದಿವ್ಯಾ, ಯಾಕಂದ್ರೆ ಈ ಒಂದು ಮೂವರು ಏನಿದ್ದಾರೆ ಇವರು ಸಂಘಟನೆಯಲ್ಲಿ, ಹಿಂದೂ ಪರ ಸಂಘಟನೆಯಲ್ಲಿ ಕಾರ್ಯ ಯಾವುದೇ ಒಂದು ಘಟನೆ ನಡೆದ್ರು ಕೂಡ ಆ ಒಂದು ಘಟನೆಗೆ ಹಿಂದೂ ಪರ ಸಂಘಟನೆಯನ್ನ ಗುರುತಿಸಿಕೊಂಡವರು ಇವರು ಮೂವರು. ಅದರಲ್ಲೂ ಕೂಡ sharan pumpwell ದಕ್ಷಿಣ ಕನ್ನಡ ದಕ್ಷಿಣ ಒಂದು ಕರ್ನಾಟಕ ಏನಿದೆ ಆ ಒಂದು ಭಾಗದಲ್ಲಿ ಯಾವುದೇ ಒಂದು ಒಂದು ಸಂಘಟನೆಯ ಯಾವುದೇ ಒಂದು ಕೆಲಸದಲ್ಲಿ ತೊಡಗಿಸಿಕೊಂಡವರು sharan pumpwell. ಅದೇ ರೀತಿ ಈ ಹಿಂದೆ ಕೂಡ ಇವರ ಇವರಿಗೆ ಸ್ಕೆಚ್ ಸ್ಕೆಚ್ ಆಗಲ ಆಗಿತ್ತು ಎಂಬ ಮಾಹಿತಿ ಸಿಕ್ಕಿ ಇತ್ತು. ಅದೇ ರೀತಿ ಅದಕ್ಕೆ ಬಿಗಿ ಪೊಲೀಸ್ ಅವರಿಗೆ ಒಂದು ಸೆಕ್ಯೂರಿಟಿಯನ್ನ ಕೂಡ ಕೊಡಲಾಗಿತ್ತು. ಅದೇ ರೀತಿಯಾಗಿ jagadeesh shenava ಏನಿದ್ದಾರೆ ಅವರಿಗೂ ಕೂಡ ಒಂದು ಗನ್ಮ್ಯಾನ್ ಅನ್ನ ಕೂಡ ಕೊಡಲಾಗಿತ್ತು. ಆರ್ ಎಸ್ ಎಸ್ ಮುಖಂಡ ಏನಿದ್ದಾರೆ kalladka prabhakar bhat ಅವರಿಗೂ ಕೂಡ ಸೆಕ್ಯೂರಿಟಿಯನ್ನ ಕೊಡಲಾಗಿತ್ತು. ಯಾಕಂದ್ರೆ ಹಿಂದೂ ಹಿಂದೂ ಸಂಘಟನೆ ಮತ್ತು ಆರ್ ಎಸ್ ಎಸ್ ನ ಪ್ರಮುಖ ಒಂದು ಒಂದು ದಕ್ಷಿಣ ಒಂದು ಪ್ರಾಂತ್ಯದಲ್ಲಿ ಆರ್ ಎಸ್ ಎಸ್ ನ ಮುಖಂಡರಾಗಿರುವಂತಹ kalladka prabhakar bhat ಏನಿದ್ದಾರೆ ಅವರಿಗೂ ಕೂಡ ಸೆಕ್ಯೂರಿಟಿ ಕೊಡಲಾಗಿತ್ತು. ಅದೇ ರೀತಿಯಾಗಿ ಇಂದು ಬೆಳಿಗ್ಗೆ ಈ ಒಂದು ಸುದ್ದಿ ಪೊಲೀಸರಿಗೆ ಗೊತ್ತಾಗುತ್ತಿದ್ದಂತೆ ಅವರಿಗೂ ಕೂಡ ಸೆಕ್ಯೂರಿಟಿಯನ್ನ ಕೊಟ್ಟು ನಿರ್ಜನ ಪ್ರದೇಶಕ್ಕೆ ಕರೆದುಕೊಂಡಲ ಕೊಳ್ಳಲಾಗುತ್ತಿದೆ ಕರೆದುಕೊಂಡು ಹೋಗಲಾಗುತ್ತಿದೆ ಎಂಬ ಮಾಹಿತಿಯು ಕೂಡ ಈಗಾಗಲೇ ಟಿವಿ ಫೈವ್ಗೆ ಕೂಡ ಕೊಟ್ಟಿರುವಂತದ್ದು ದಿವ್ಯಾ.
ಓಕೆ, ಒಂದಿನ ಸೇಫೆಸ್ಟ್ ಜಾಗದಲ್ಲಿ ಇಡ್ಬೋದು, ಒಂದ್ ಮೂರ್ನಾಲ್ಕು ತಿಂಗಳು ಇಡ್ಬೋದು, ಆದ್ರೂ ಕೂಡ ಎಲ್ಲೋ ಒಂದ್ ಕಡೆ ಭಯದಲ್ಲೇ ಬದುಕ್ಬೇಕಲ್ವಾ? ಇದು ತುಂಬಾನೇ ಕಷ್ಟ ಅಲ್ವಾ ಪ್ರಜ್ವಲ್?
ಹಾ, ಖಂಡಿತ ದಿವ್ಯಾ, ಯಾಕಂದ್ರೆ ಇವರು ಹಿಂದೂ ಪರ ಸಂಘಟನೆಯಲ್ಲಿ ಗುರುತಿಸಿಕೊಂಡ ತಕ್ಷಣ ಇವರ ಒಂದು ಯಾವುದೇ ಒಂದು ಬಹಿರಂಗ ಭಾಷಣ ಇರ್ಬೋದು, ಆ ಆ ಸಂದರ್ಭದಲ್ಲಿಯೂ ಕೂಡ ಅವರ ಹತ್ಯೆಗೆ ಸ್ಕೆಚ್ ನಡೆದಿತ್ತು. ಆದ್ರೆ ಈಗಾಗಲೇ ಕಲ್ಲಡ್ಕ ಭಟ್ ಅವರಿಗೆ ಮತ್ತು ಈ ಮೂವರಿಗೆ ಏನಿದ್ದಾರೆ ಅವರಿಗೆ ಸ್ಕೆಚ್ ಒಂದು ಒಂದು ಹಾಕಲಾಗಿದೆ ಎಂಬ ಮಾಹಿತಿ ಕೊಟ್ಟ ತಕ್ಷಣ ಅವರಿಗೆ ಸೆಕ್ಯೂರಿಟಿ ನೀಡಲಾಗಿದೆ.